ಕಲಬುರಗಿಯಲ್ಲಿ ವಿನೂತನ ಹೋಟೆಲ್ ಅನಂತ ಶುಭಾರಂಭ. ಉದ್ಯಮ ಯಶಸ್ವಿಗೆ ಯುಕ್ತಿ ಮತ್ತು ಶ್ರಮ ಅಗತ್ಯ: ಪೊಲೀಸ್ ಆಯುಕ್ತ ಡಾಕ್ಟರ್ ಶರಣಪ್ಪ. ಎಸ್ ವೀಕ್ಷಕರೇ, ಉದ್ಯಮ ರಂಗದ ಬೆಳವಣಿಗೆಗೆ ಯುಕ್ತಿ ಮತ್ತು ಶ್ರಮ ಅತ್ಯಂತ ಅಗತ್ಯವಾಗಿದೆ. ಒಂದು ಭಾಗದ ಪ್ರವಾಸೋದ್ಯಮದ ಬೆಳವಣಿಗೆಯಲ್ಲಿ ಹೋಟೆಲ್ ಉದ್ಯಮಿಗಳ ಕೊಡುಗೆ ಅಪಾರವಾಗಿದ್ದು, ಕಲಬುರಗಿಯ ಉದ್ಯಮಿಗಳು ಗಣನೀಯ ಕೊಡುಗೆ ನೀಡುತ್ತಿದ್ದಾರೆ ಎಂದು ಕಲಬುರಗಿ ಪೊಲೀಸ್ ಆಯುಕ್ತ ಡಾಕ್ಟರ್ ಶರಣಬಸಪ್ಪ ಎಸ್ಡಿ ಹೇಳಿದ್ದಾರೆ. ಕಲಬುರಗಿ ನಗರದ ನವೀಕೃತ ಹೋಟೆಲ್ ಅನಂತವನ್ನು ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ಶ್ರಮ ಸಂಸ್ಕೃತಿಗೆ ಹೆಸರಾದ ಕಲಬುರಗಿ ನೆಲದಲ್ಲಿ ಕರಾವಳಿಯ ವ್ಯಾಪಾರ ಉದ್ಯಮದ ವಿಶೇಷ ಯುಕ್ತಿಯನ್ನು ಕರಗತ ಮಾಡಿಕೊಂಡವರ ಅನುಭವದಿಂದ ಆರಂಭಗೊಂಡ ಹೋಟೆಲ್ ಉದ್ಯಮವು ಶ್ರಮ ಮತ್ತು ಯುಕ್ತಿ ಸಮ್ಮಿಲನದಿಂದ ಪ್ರವಾಸೋದ್ಯಮಕ್ಕೆ ಕೂಡ ಉತ್ತಮ ಕೊಡುಗೆ ನೀಡುತ್ತಿದೆ. ಇದರಿಂದ ಉದ್ಯೋಗ ಅವಕಾಶಗಳು ಹೆಚ್ಚಾಗುತ್ತಿದ್ದು, ಹೋಟೆಲ್ ಉದ್ಯಮ ರಂಗ ಬೆಳೆಯಲು ಧಾರಾಳ ಅವಕಾಶಗಳಿವೆ. ಬೆಂಗಳೂರು ನಗರದ ಹೋಟೆಲ್ಗಳಿಗೆ ಸರಿಸಮಾನವಾಗಿ ಕಲಬುರಗಿಯಲ್ಲಿ ಹೋಟೆಲ್ಗಳು ತಲೆ ಎತ್ತುತ್ತಿರುವುದು ಅಭಿವೃದ್ಧಿಯ ಸಂಕೇತವಾಗಿದೆ. ಹೋಟೆಲ್ ಅನಂತದ ಮೂಲಕ ಗ್ರಾಹಕರಿಗೆ ಸೇವೆಯನ್ನು ಅನಂತವಾಗಿಸಲಿ ಎಂದು ಶುಭ ಹಾರೈಸಿದರು. ಅಕ್ಷಯ ಸಭಾಂಗಣವನ್ನು ಶರಣಬಸವೇಶ್ವರ ಸಂಸ್ಥಾನದ ಪೂಜ್ಯ ಲಿಂಗರಾಜಪ್ಪ ಅಪ್ಪ ಉದ್ಘಾಟನೆ ಮಾಡಿ, ಉದ್ಯಮ ರಂಗಕ್ಕೆ ವೆಂಕಟೇಶ್ ಕಡೆಚೂರು ನೇತೃತ್ವದ ಉದ್ಯಮಿಗಳ ತಂಡದ ಕೊಡುಗೆ ಅನನ್ಯವಾಗಿದ್ದು, ಗ್ರಾಹಕರ ಆತಿಥ್ಯಕ್ಕೆ ಮಾದರಿಯಾಗಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಉಡುಪಿ ಉಪಹಾರ ಸಮೂಹ ಸಂಸ್ಥೆಗಳ ನಿರ್ದೇಶಕರಾದ ಹೈದರಾಬಾದಿನ ಚೇತನ್ ಬೋಳಾರ್ ಮಾತನಾಡಿ, ಯುಗಾದಿಯಲ್ಲಿ ಶುಭ ಆರಂಭಗೊಂಡ ಸಂಸ್ಥೆ ಇನ್ನಷ್ಟು ಶ್ರೇಯಸ್ಸು ಹೊಂದಿ ಈ ಭಾಗದ ಹೋಟೆಲ್ ಉದ್ಯಮದಲ್ಲಿ ಕೀರ್ತಿ ಗಳಿಸಲಿ ಎಂದು ಶುಭ ಕೋರಿದರು. ಈ ಸಂದರ್ಭದಲ್ಲಿ ಕಲಬುರಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಡ್ಡೂರು ಶ್ರೀನಿವಾಸಲು, ಕಲಬುರಗಿಯ ಪೊಲೀಸ್ ತರಬೇತಿ ಅಕಾಡೆಮಿ ಪ್ರಾಂಶುಪಾಲರಾದ ಡೆಕ್ಕಾ ಕಿಶೋರ್ ಬಾಬು ಶುಭ ಹಾರೈಸಿದರು. ಹಿರಿಯ ಉದ್ಯಮಿ ಚಂದ್ರಕಾಂತ್ ವಿ ಗುತ್ತೇದಾರ್ ಅಧ್ಯಕ್ಷತೆ ವಹಿಸಿದ್ದರು. ವಿನ್ಯಾಸ ತಂತ್ರಜ್ಞಾನದ ಮೊಹಮ್ಮದ್ ಶಂಶು ಮತ್ತು ಪಾಲುದಾರ ರಾಜೇಶ್ ದತ್ತು ಗುತ್ತೇದಾರ್ ಅವರು ವಿಶೇಷವಾಗಿ ಸನ್ಮಾನಿಸಲಾಯಿತು. ಡಾಕ್ಟರ್ ಸದಾನಂದ್ ಪೆರ್ಲಾ ಪ್ರಾಸ್ತಾವಿಕ ಮಾತನಾಡಿದರು. ಈ ಸಂದರ್ಭದಲ್ಲಿ ಪಾಲುದಾರರಾದ ಶ್ರೀಮತಿ ವಿಜಯಲಕ್ಷ್ಮಿ ದತ್ತು ಗುತ್ತೇದಾರ್, ವೆಂಕಟೇಶ್ ಕಡಚೂರು, ರಾಜ ರಾಮಪ್ಪ ನಾಯಕ್, ಶ್ರೀನಿವಾಸ್ ದೇಶಪಾಂಡೆ ಹಾಗೂ ಪ್ರವೀಣ್ ನಾಯಕ್, ಡಾಕ್ಟರ್ SB Kamareddy, doctor Arun Hari Das, doctor Pratima Kamareddy, doctor Veerabhadrappa, Satish V Guttedar, Basavaraj Ingin, Harshanand Guttedar, Raju Basayya Guttedar, Chandrashekhar Shetty, Sharanu Saptagiri, Rajashekhar Shelgi, Prabhuling Mahagaonkar, Srikanth Guttedar, Sharanappa Kumashi, doctor GC Ninganna, BH Nirgudi, Anish Kadachur, Jeevan Jattan, ಬಾಬುರಾವ್ ಯಡ್ರಾಮಿ, ಭವಾನಿ ಸಿಂಗ್ ಠಾಕೂರ್, ಶಿವಲಿಂಗಪ್ಪ ದೊಡ್ಮನಿ, ಶ್ರೀಕಾಂತ್ ಶಾಖಾಪುರ್ ಮತ್ತಿತರರು ಉಪಸ್ಥಿತರಿದ್ದರು. ಪಾಲುದಾರ ಪ್ರವೀಣ್ ಜತ್ತನ್ ಧನ್ಯವಾದಗಳನ್ನು ಸಮರ್ಪಿಸಿದರು. ಕರುಣೇಶ್ ಸಿದ್ದರಾಮ್ ಹಂಚಿನಾಳ್, ಲಕ್ಷ್ಮೀ ಜತ್ತನ್, ಮಾಲಾ ಅದ್ನೂರಿ, ಅಪರ್ಣಾ ಜತ್ತನ್ ತಂಡದಿಂದ ಸಂಗೀತ ರಸಮಂಜರಿ ನಡೆಯಿತು.